ಜ್ಯೋತಿಷ್ಯ ರೇಖೆ ವಾಹಿನಿ ವೀಕ್ಷಕರು ಮಂಜುನಾಥ್ ಭಟ್ ಗುರುಜಿ ಮಾಡುವ ನಮಸ್ಕಾರಗಳು. ಯುಗಾದಿ ವರ್ಷ ಭವಿಷ್ಯ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂತಹ ಶುಭ ಫಲಗಳನ್ನು ಅನುಭವಿಸಿದಿರಿ. ಈ ಒಂದು ವರ್ಷದಿಂದ ಒಳ್ಳೆ ಫಲವನ್ನು ಅನುಭವಿಸಿಕೊಂಡು ಬಂದಿದ್ದೀರಿ. ಆ ನಂತರದಲ್ಲಿ ಲಾಭದಲ್ಲಿರ್ತಕ್ಕಂತಹ ಶನಿಯು ಕೂಡ ನಿಮಗೆ ಒಳ್ಳೆಯ ಫಲವನ್ನು ಕೊಟ್ಟಿದ್ದಾನೆ. ಲಾಭಸ್ಥಾನದಲ್ಲಿರ್ತಕ್ಕಂತಹ ಶನಿ ಒಳ್ಳೆಯ ಫಲವನ್ನು ಕೊಡ್ತಾನೆ. ಮತ್ತೆ ವ್ಯಯದಲ್ಲಿರ್ತಕ್ಕಂತಹ ರಾಹು ನಿಮಗೆ ಕೆಟ್ಟದ್ದು ಮಾಡೋದಿಲ್ಲ. ಆದ್ರೂ ಕೂಡ ಈ ಮೇಷರಾಶಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥವ್ರಲ್ಲ, ಆದ್ರೂ ಕೂಡ ಲಾಭಸ್ಥಾನದಲ್ಲಿದ್ದ ಒಳ್ಳೇದ್ ಮಾಡ್ಬೇಕು. ಹಾಗಾಗಿ ನಿಮಗೆ ಉದ್ಯೋಗದಲ್ಲಿ ಯಶಸ್ಸು ಸಿಕ್ಕಿದೆ, ಕೀರ್ತಿ ಸಿಕ್ಕಿದೆ, ಲಾಭ ಸಿಕ್ಕಿದೆ, ಜಯ ಸಿಕ್ಕಿದೆ, ಎಲ್ಲವೂ ಕೂಡ ಸಿಕ್ಕಿದೆ. ಗುರುವಿನ ಪೂರ್ಣ ಅನುಗ್ರಹದಿಂದ ಒಂದು ವರ್ಷದಿಂದ ಒಳ್ಳೆ ಅನುಕೂಲವನ್ನು ಅನುಭವಿಸ್ಕೊಂಡ್ ಬಂದಿದ್ದೀರಿ. ನಿಮಗೆ ವಾಹನ ತೆಗೆದುಕೊಂಡು ತೆಗೆದುಕೊಳ್ಳುವಂತ ಯೋಗ ಇದೆ. ಮತ್ತೆ ಸೈಟ್ ತೆಗೆದುಕೋಬಹುದು, ಪ್ಲೇಟ್ ತಗೋ ಪ್ಲಾಟ್ ತಗೋಬಹುದು, ಆ ಕಾರ್ ತಗೋಬಹುದು, ಅಗ್ರಿಕಲ್ಚರ್ ಲ್ಯಾಂಡ್ ತಗೋಬಹುದು. ಇವೆಲ್ಲ ತೆಗೆದುಕೊಂಡಿದ್ದೀರಿ, ಆಲ್ರೆಡಿ ನೀವು ತಗೊಂಡಿದ್ದೀರಿ. ತಗೊಂಡಿಲ್ಲ ಅಂದ್ರೆ ತೆಗೆದುಕೊಳ್ಳುವಂತ ಯೋಗ ನಿಮಗೆ ಇತ್ತು. ಆದ್ರೆ ಮೇ ನಂತರದಲ್ಲಿ ನಿಮಗೆ ಗುರುವಿನ ಅನಾನುಕೂಲ ಆಗ್ತದೆ. ಆದ್ರೆ ಮತ್ತೆ ಇನ್ನು ದ್ವಾದಶದಲ್ಲಿ ಶನಿ ಗೋಚಾರ ಆಗ್ತದೆ, ಸಾಡೆ ಸಾತ್ ಶನಿ ಇದೆ. ನಿಮಗೆ ಗುರು ಬಲ ನಿಮಗೆ ಮೇ ನಂತರದಲ್ಲಿ ಇರೋದಿಲ್ಲ. ಹಾಗಾಗಿ ಮೇ ಒಳಗಡೆ ನಿಮ್ದು ಯಾವುದೇ ರಿಕ್ವೈರ್ಮೆಂಟ್ ಇದೆ ಅದೆಲ್ಲ ಮಾಡ್ಕೋಬೇಕು. ಮತ್ತೆ ಗುರುವಿನ ಅನುಗ್ರಹ ಇದ್ದಾಗ ನಿಮ್ದು ಯಾವುದೇ ಶುಭ ಕಾರ್ಯಗಳು, ಮದುವೆ ಇರ್ಲಿ, ಮನೆ ಗೃಹ ಪ್ರವೇಶ ಇರ್ಲಿ, ನಾಮಕರಣ ಇರ್ಲಿ, ನಿಮ್ದು ಯಾವುದೇ ಶುಭ ಕಾರ್ಯಗಳು, ಗೃಹ ಪ್ರವೇಶ ಆದಿ ಯಾವುದೇ ಶುಭ ಕಾರ್ಯಗಳಿದ್ದು ಕೂಡ ಮೇ ಒಳಗಡೆ, ಮೇ ಹದಿನಾಲ್ಕರ ಒಳಗಡೆ ಮಾಡ್ಕೋಬೇಕು. ಮೇ ಹದಿನಾಲ್ಕರ ನಂತರದಲ್ಲಿ ಗುರುವಿನ ಅನು ಅನುಕೂಲ ಇರೋದಿಲ್ಲ. ಹಾಗಾಗಿ ಗುರು ಬಲ ಇದ್ದಾಗ ನೀವೆಲ್ಲವನ್ನು ನೀವು ಪೂರ್ತಿಯಾಗಿ ಮಾಡಿ ಮುಗಿಸ್ಕೋಬೇಕಾಗ್ತದೆ. ದ್ವಾದಶದಲ್ಲಿರ್ತಕ್ಕಂತ ಶನೀಶ್ವರನು ಅಂದ್ರೆ ವ್ಯಯಭಾವದಲ್ಲಿ ಶನಿ ಇದ್ದಾನೆ. ಅಂದ್ರೆ ನಿಮಗೆ ಸಾಡೆ ಸಾತು ಏಳುವರೆ ಶನಿ ಪ್ರಾರಂಭ ಆಗಿದೆ. ಪ್ರಾರಂಭ ಅಂತ ಏನು ಇಲ್ಲದೆ ಇದ್ರು ಕೂಡ ಸಣ್ಣ ಮಧ್ಯದ ಕಾಲದಲ್ಲಿ ಏನೋ ಒಂದು ತೊಂದರೆ ಕೊಡಬಹುದು. ಹಾಗಾಗಿ ನೀವು ಜಾಗೃತರಾಗಿರ್ಬೇಕು. ಸಾಲ ಮಾಡಕ್ ಹೋಗ್ಬಾರ್ದು, ಸ್ಯೂರಿಟಿ ಹಾಕಕ್ ಹೋಗ್ಬಾರ್ದು, ಮತ್ತೆ ಯಾವುದೇ ಒಂದು ವ್ಯವಹಾರಗಳನ್ನ ಗ್ಯಾರಂಟಿ ಕೊಡಕ್ ಹೋಗ್ಬಾರ್ದು. ನಿಮ್ಮ ಕೆಲಸ ಮಾತ್ರ ನೀವು ಮಾಡ್ಕೊಂಡಿರ್ಬೇಕು. ಬೇರೆ ಕೆಲಸ ಎಂಟ್ರಿ ಬೇರೆ ಆದ್ರೆ ನಿಮಗೆ ಆ ಸಮಸ್ಯೆ ನಿಮಗೂ ಬರಬಹುದು. ಮತ್ತೆ ಕೋರ್ಟು ಕಚೇರಿ ವ್ಯಾಜ್ಯ ಇವೆಲ್ಲ ಬರುವಂತ ಯೋಗ ಇದೆ. ಹಾಗಾಗಿ ಬಹಳ ಜಾಗ್ರತೆ ವಹಿಸಬೇಕಾಗತ್ತೆ. ಆಸ್ತಿ ವಿಚಾರ ಬಂದಾಗ ತಂದೆ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ನೀವು ಕೋರ್ಟ್ಗೆ ಹೋಗುವಂತಹದ್ದು ಅಥವಾ ಕೋರ್ಟ್ ಹೋಗಿದ್ರೆ ನೀವು ಅದನ್ನ ಫೇಸ್ ಮಾಡುವಂತ ಯೋಗಗಳು ಬರಬಹುದು. ಅದು ಕೂಡ ಬಹಳ ಜಾಗೃತಿ ಆಗಿರ್ಬೇಕು. ಮಕ್ಕಳ ವಿದ್ಯಾಭ್ಯಾಸ ಚಿಂತನೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ಅವ್ರು ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಜ್ಞಾನವಂತರಾಗ್ತಾರೆ, ಪ್ರಜ್ಞಾವಂತರಾಗ್ತಾರೆ. ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೆ ಸರ್ಕಾರಿ ಉದ್ಯೋಗದಲ್ಲಿ ಉತ್ತಮವಾಗಿರ್ತಕ್ಕಂತಹ ಸ್ಥಾನವನ್ನು ಪಡಿತಾರೆ. ಇಲ್ಲ ಅಂತಂದ್ರೆ ಆ ಪ್ರೈವೇಟ್ ಅಲ್ಲೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂತಹ ಸ್ಥಾನವನ್ನ ತತ್ಸಮಾನ ಹುದ್ದೆಯನ್ನ, ಅಂದ್ರೆ ಈಕ್ವಾಲಿಟಿ ನಿಮಗೆ ಸರ್ಕಾರಕ್ಕೆ ಈಕ್ವಲ್ ಆಗಿರ್ತಕ್ಕಂತಹ ಒಂದು ಹುದ್ದೆಯನ್ನ ಪ್ರೈವೇಟ್ ಆಗಿ ಕೂಡ ಅವರು ಅನುಭವಿಸುವಂತ ಯೋಗ ಇದೆ. ಮತ್ತೆ ಮನೆಗೆ ಮಕ್ಕಳು ಒಳ್ಳೆಯ ಹೆಸರನ್ನು ತರ್ತಾರೆ, ಒಂದು ತಂದೆ ತಾಯಿಗಳು ಕೂಡ ಒಳ್ಳೆ ಹೆಸರನ್ನು ತರುವಂತ ಯೋಗ ಮಕ್ಕಳಿಗೆ ಇರ್ತದೆ. ದಾಂಪತ್ಯದ ಕಲಹ ಮನಸ್ತಾಪ ಅಸಮಾಧಾನ ಇನ್ನು ಮುಂದೆ ಬರುವಂತ ಯೋಗ ಇದೆ. ಹಾಗಾಗಿ ದಾಂಪತ್ಯ ಕಲಹ ಮನಸ್ತಾಪ ಅಸಮಾಧಾನ ಇದ್ರೆ ಕುಳಿತು ಮಾತಾಡಿ. ಯಾಕಂದ್ರೆ ಶನಿಯ ಪ್ರಭಾವದಿಂದ ಕೆಲವು ಸಮಸ್ಯೆಗಳಾಗುವಂತ ಸಾಧ್ಯತೆಗಳಿರ್ತದೆ. ಮತ್ತೆ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ತಂದೆ ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ದಾಂಪತ್ಯದಲ್ಲಿ ಕಲಹ ಮನಸ್ತಾಪ ಬರ್ಬೋದು, ಉದ್ಯೋಗದಲ್ಲಿ ನಿಮ್ಮನ್ನ ಸ್ಥಾನ ಬದಲಾವಣೆ ಆಗ್ಬೋದು, ಮನೆ ಬದಲಾವಣೆ ಆಗ್ಬೋದು, ಕೆಲಸ ಬದಲಾವಣೆ ಆಗ್ಬೋದು. ಹೀಗೆ ಬದಲಾವಣೆ ಆಗುವಂತ ಯೋಗಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಈ ಬದಲಾವಣೆ ಆದಾಗ ಕೆಲವೊಂದಷ್ಟು ಸಮಸ್ಯೆಗಳು ನಿಮಗೆ ಎದುರಾದ್ರೆ ಅದನ್ನ ನೀವು ಸರಿಪಡಿಸಿಕೊಳ್ಳೋಕೆ ಮಾನಸಿಕವಾಗಿ ಸಿದ್ಧತೆ ಸಿದ್ಧ ಸಿದ್ಧರಾಗಿರ್ಬೇಕಾಗತ್ತೆ. ಹಾಗೆ ಆ ಒಂದು ಚಿಂತನೆಯನ್ನು ಇಟ್ಕೊಳ್ಳಿ. ಹಾಗಾಗಿ ಏಳುವರೆ ಶನಿಯ ಪ್ರಭಾವ ನಿಮಗೆ ಇರೋದ್ರಿಂದ ಜಾಗ್ರತೆ ವಹಿಸಿರಿ. ಯಾಕೆಂದ್ರೆ ಜಾಸ್ತಿ ಜಾಗ್ರತ ಜಾಗ್ರತೆಯಿಂದ ಅವರಿಗೆ ಭಯ ಇಲ್ಲ. ದೈವರನ್ನ ಆರಾಧನೆ ಮಾಡಿ, ನೀವು ಆಂಜನೇಯನ ಆರಾಧನೆ ಮಾಡಿ. ನೀವು ಏಳುವರೆ ವರ್ಷಗಳ ಕಾಲ ಶನಿ ಪ್ರಭಾವ ಇರೋದ್ರಿಂದ ಬಹಳ ಜಾಗೃತರಾಗಿರ್ಬೇಕು. ನಾನು ಹೇಳೋದು ಒಂದು ವರ್ಷದ ಯುಗಾದಿಯಿಂದ ಯುಗಾದಿವರೆಗೆ ಆದ್ರೂ ಕೂಡ ನಿಮಗೆ ಏಳುವರೆ ವರ್ಷ ಶನಿ ಪ್ರಭಾವ ಇರ್ತದೆ. ಪ್ರತಿ ವರ್ಷ ಇದನ್ನ ಹೇಳ್ಬೇಕಾಗ್ತದೆ, ಏಳುವರೆ ವರ್ಷದವರೆಗೂ ಇದು ಹೇಳ್ಬೇಕು. ಒಂದನೇ ಭಾವ ಎರಡನೇ ಭಾವಕ್ಕೆ ಬಂದಿದೆ, ಮೂರನೇ ಭಾವಕ್ಕೆ ಬಂದಿದೆ ಅಂತ ಹೇಳ್ತಾ ಇರ್ಬೇಕು. ಹಾಗಾಗಿ ಜಾಗ್ರತೆ ವಹಿಸೋದು ಬಹಳ ಮುಖ್ಯ. ಒಂದ್ಸಲ ಸಮಸ್ಯೆ ಆಯ್ತು ಅಂದ್ರೆ ಅದು ಪರಿಹಾರ ಮಾಡ್ಕೊಳ್ಳೋ ಒಂದ್ ವರ್ಷ ಎರಡು ವರ್ಷ ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ಚಿಂತನೆಯನ್ನು ಮಾಡಿ, ಮತ್ತೆ ನಿಮ್ಮ ಹಿತಚಿಂತಕರ ಹತ್ರ ಸರಿಯಾದ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ಸರಿಯಾಗಿದೆ ಅಂದ್ರೆ ನೀವು ನಿರ್ಧಾರ, ಸ್ವಂತ ನಿರ್ಧಾರವನ್ನು ತೆಗೆದುಕೊಳ್ಳಿ, ಅದು ನಿಮಗೆ ಒಳ್ಳೆಯ ಫಲವನ್ನು ಕೊಡುತ್ತೆ. ತಂದೆ ತಾಯಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರಿಗೆ ಆಶೀರ್ವಾದ ಪಡೀರಿ. ಯಾಕೆಂದ್ರೆ ಗುರುಬಲ ಇಲ್ಲದೆ ಹೋದಾಗ ನಿಮಗೆ ಕಣ್ಣಿಗೆ ಕಾಣಿಸೋ ದೇವರು ಅಂದ್ರೆ ತಂದೆ ತಾಯಿ. ಅವ್ರಿಗೂ ಆರೋದ ಅವರ ಒಂದು ಆಶೀರ್ವಾದ ಪಡೀರಿ, ಅವರ ಮಾರ್ಗದರ್ಶನ ಮಾಡಿ. ಆ ವೃದ್ಧಾನಾಮ ಚರ್ಮಗ್ರಾಹ್ಯ ಆಪತ್ಕಾಲ ಉಪಸ್ಥಿದೆ. ಆಪತ್ಕಾಲದಲ್ಲಿ ಇದ್ದಾಗ ವೃದ್ಧರಾಗಿರ್ತಕ್ಕಂಥ ತಂದೆ ತಾಯಿ ಉಪದೇಶವನ್ನು ಕೇಳಿ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗ್ತದೆ. ಇದು ಹಿಂದೆ ಪ್ರಾಚೀನವಾಗಿರ್ತಕ್ಕಂಥ ಒಂದು ಆ ನಾಣ್ಣುಡಿ ಬಂದಿದೆ. ಹಾಗಾಗಿ ಅದನ್ನು ಮಾಡಿ ನಿಮಗೆ ಮೇಷರಾಶಿಯವರಿಗೆ ಎಂತ ಕಷ್ಟ ಇದ್ರೂ ಪರಿಹಾರ ಆಗತ್ತೆ. ಧೈರ್ಯ ಸರ್ವತ್ರ ಸಾಧನಂ, ಸ್ಥೈರ್ಯ ಧೈರ್ಯದಿಂದ ಎಲ್ಲವನ್ನ ಜಯಿಸುವಂತ ಸಾಮರ್ಥ್ಯ ನಿಮಗಿದೆ. ನಿಮ್ಮ ರಾಶಾಧಿಪತಿಯಾಗಿರ್ತಕ್ಕಂಥ ಕುಜನು ಶಕ್ತಿ, ಸಾಹಸ, ಧೈರ್ಯ, ಪರಾಕ್ರಮ ಎಲ್ಲಕ್ಕೂ ಕಾಲ ಆಗಿರ್ತಾನೆ. ಮತ್ತೆ ಕಾಲಪುರುಷನ ಮೊದಲನೆಯ ಮನೆಯಾಗಿರ್ತದೆ. ಹಾಗಾಗಿ ತುಂಬಾ ಉತ್ತಮವಾಗಿರ್ತಕ್ಕಂತಹ ಒಂದು ಯೋಗ ಇದ್ರೂ ಕೂಡ ಪ್ರಭಾವಕ್ಕೆ ಸಿಕ್ಕಿದಾಗ ಗ್ರಹಚಾರ ಕೆಟ್ಟಾಗ ಏನೋ ಒಂದು ಹೆಚ್ಚು ಕಮ್ಮಿ ಆಗತ್ತೆ. ಯಾವಾಗಲೂ ಒಂದೇ ತರ ಇರೋದಿಲ್ಲ, ಬದಲಾವಣೆ ಇದೆ ಜೀವನದಲ್ಲಿ, ಅದು ನಮಗೂ ಬರುತ್ತೆ ಅಂತ ಹೇಳ್ಬೇಕು. ಏರಿಳಿತ ಮನುಷ್ಯನ ಜೀವನದಲ್ಲಿ ಇರ್ತದೆ. ಹಾಗಾಗಿ ಯಾವುದಕ್ಕೂ ಅಗ್ಗ ಬಗ್ಗದೆ ಅಂಜದೆ ಧೈರ್ಯವಾಗಿ ಇರಬೇಕು. ದೇವರು ನಿಮ್ಗೆ ಒಳ್ಳೇದು ಮಾಡ್ತಾನೆ. ಆಂಜನೇಯನ ಆರಾಧನೆ ಮಾಡಿ, ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಆದ್ರೂ ಕೂಡ ಹತ್ತಿರಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ಶನಿವಾರ ಅರ್ಚನೆ ಮಾಡೋದ್ರಿಂದ ಕಷ್ಟ ನಷ್ಟ ದುಃಖ ಎಲ್ಲ ಪರಿಹಾರ ಆಗುತ್ತೆ. ಶುಭ.